ಕ್ರೈಸ್ತ ಸಮುದಾಯದವರಿಂದ ಚರ್ಚ್ ಆವರಣದಲ್ಲಿ ವಾಹನಗಳಿಗೆ ಕ್ರೈಸ್ತ ಪದ್ಧತಿಯಂತೆ ಪೂಜೆ ಕೈಂಕರ್ಯ ನೆರವೇರಿಸುವ ಮೂಲಕ ಆಯುಧ ಪೂಜೆ ಸಲ್ಲಿಸಿದ್ದ ಘಟನೆ ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಾರ್ಟಳ್ಳಿಯಲ್ಲಿ ನಡೆದಿದೆ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಾರ್ಟಳ್ಳಿ ಗ್ರಾಮದಲ್ಲಿರುವ ಚರ್ಚ್ ಮುಂಭಾಗದ ಆವರಣದಲ್ಲಿ ಕಾರು, ಬೈಕು, ಜೀಪು, ಬೈಸಿಕಲ್ ಹಾಗೂ ಇನ್ನಿತರ ವಾಹನಗಳನ್ನು ಶುದ್ಧೀಕರಿಸಿ ಹೂಗಳಿಂದ ಅಲಂಕರಿಸಿ ನಿಲ್ಲಿಸಲಾಗಿತ್ತು. ಚರ್ಚಿನ ಪಾದ್ರಿ ಸಂತಿಯಾಗು ಮತ್ತು ಪ್ರಕಾಶ್ ಪ್ರಾರ್ಥನೆ ಶುಭ ಸಂದೇಶ ತಿಳಿಸಿ ಪವಿತ್ರ ಜಲವನ್ನು ನೂರಾರು ವಾಹನಗಳಿಗೆ ಪ್ರೋಕ್ಷಣೆ ಮಾಡುವ ಮೂಲಕ ಯಾವುದೇ ಆಘಾತಗಳಾಗದಿರಲಿ, ಶುಭ ಲಾಭ ತರಲಿ ಅಂತ ಹಾರೈಸಿದ್ದಾರೆ. ಕ್ರೈಸ್ತ ಸಮುದಾಯದವರಿಂದ ಚರ್ಚ್ ಆವರಣದಲ್ಲಿ ವಾಹನಗಳಿಗೆ ಕ್ರೈಸ್ತ ಪದ್ಧತಿಯಂತೆ ಪೂಜೆ ಕೈಂಕರ್ಯ ನೆರವೇರಿಸುವ ಮೂಲಕ ಆಯುಧ ಪೂಜೆ ಸಲ್ಲಿಸಿದ್ದ ಘಟನೆ ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಾರ್ಟಳ್ಳಿಯಲ್ಲಿ ನಡೆದಿದೆ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಾರ್ಟಳ್ಳಿ ಗ್ರಾಮದಲ್ಲಿರುವ ಚರ್ಚ್ ಮುಂಭಾಗದ ಆವರಣದಲ್ಲಿ ಕಾರು, ಬೈಕು, ಜೀಪು, ಬೈಸಿಕಲ್ ಹಾಗೂ ಇನ್ನಿತರ ವಾಹನಗಳನ್ನು ಶುದ್ಧೀಕರಿಸಿ ಹೂಗಳಿಂದ ಅಲಂಕರಿಸಿ ನಿಲ್ಲಿಸಲಾಗಿತ್ತು. ಚರ್ಚಿನ ಪಾದ್ರಿ ಸಂತಿಯಾಗು ಮತ್ತು ಪ್ರಕಾಶ್ ಪ್ರಾರ್ಥನೆ ಶುಭ ಸಂದೇಶ ತಿಳಿಸಿ ಪವಿತ್ರ ಜಲವನ್ನು ನೂರಾರು ವಾಹನಗಳಿಗೆ ಪ್ರೋಕ್ಷಣೆ ಮಾಡುವ ಮೂಲಕ ಯಾವುದೇ ಆಘಾತಗಳಾಗದಿರಲಿ, ಶುಭ ಲಾಭ ತರಲಿ ಅಂತ ಹಾರೈಸಿದ್ದಾರೆ. ಕ್ರೈಸ್ತ ಸಮುದಾಯದವರಿಂದ ಚರ್ಚ್ ಆವರಣದಲ್ಲಿ ವಾಹನಗಳಿಗೆ ಕ್ರೈಸ್ತ ಪದ್ಧತಿಯಂತೆ ಪೂಜೆ ಕೈಂಕರ್ಯ ನೆರವೇರಿಸುವ ಮೂಲಕ ಆಯುಧ ಪೂಜೆ ಸಲ್ಲಿಸಿದ್ದ ಘಟನೆ ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಾರ್ಟಳ್ಳಿಯಲ್ಲಿ ನಡೆದಿದೆ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಾರ್ಟಳ್ಳಿ ಗ್ರಾಮದಲ್ಲಿರುವ ಚರ್ಚ್ ಮುಂಭಾಗದ ಆವರಣದಲ್ಲಿ ಕಾರು, ಬೈಕು, ಜೀಪು, ಬೈಸಿಕಲ್ ಹಾಗೂ ಇನ್ನಿತರ ವಾಹನಗಳನ್ನು ಶುದ್ಧೀಕರಿಸಿ ಹೂಗಳಿಂದ ಅಲಂಕರಿಸಿ ನಿಲ್ಲಿಸಲಾಗಿತ್ತು. ಚರ್ಚಿನ ಪಾದ್ರಿ ಸಂತಿಯಾಗು ಮತ್ತು ಪ್ರಕಾಶ್ ಪ್ರಾರ್ಥನೆ ಶುಭ ಸಂದೇಶ ತಿಳಿಸಿ ಪವಿತ್ರ ಜಲವನ್ನು ನೂರಾರು ವಾಹನಗಳಿಗೆ ಪ್ರೋಕ್ಷಣೆ ಮಾಡುವ ಮೂಲಕ ಯಾವುದೇ ಆಘಾತಗಳಾಗದಿರಲಿ, ಶುಭ ಲಾಭ ತರಲಿ ಅಂತ ಹಾರೈಸಿದ್ದಾರೆ. ಕ್ರೈಸ್ತ ಸಮುದಾಯದವರಿಂದ ಚರ್ಚ್ ಆವರಣದಲ್ಲಿ ವಾಹನಗಳಿಗೆ ಕ್ರೈಸ್ತ ಪದ್ಧತಿಯಂತೆ ಪೂಜೆ ಕೈಂಕರ್ಯ ನೆರವೇರಿಸುವ ಮೂಲಕ ಆಯುಧ ಪೂಜೆ ಸಲ್ಲಿಸಿದ್ದ ಘಟನೆ ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಾರ್ಟಳ್ಳಿಯಲ್ಲಿ ನಡೆದಿದೆ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಾರ್ಟಳ್ಳಿ ಗ್ರಾಮದಲ್ಲಿರುವ ಚರ್ಚ್ ಮುಂಭಾಗದ ಆವರಣದಲ್ಲಿ ಕಾರು, ಬೈಕು, ಜೀಪು, ಬೈಸಿಕಲ್ ಹಾಗೂ ಇನ್ನಿತರ ವಾಹನಗಳನ್ನು ಶುದ್ಧೀಕರಿಸಿ ಹೂಗಳಿಂದ ಅಲಂಕರಿಸಿ ನಿಲ್ಲಿಸಲಾಗಿತ್ತು. ಚರ್ಚಿನ ಪಾದ್ರಿ ಸಂತಿಯಾಗು ಮತ್ತು ಪ್ರಕಾಶ್ ಪ್ರಾರ್ಥನೆ ಶುಭ ಸಂದೇಶ ತಿಳಿಸಿ ಪವಿತ್ರ ಜಲವನ್ನು ನೂರಾರು ವಾಹನಗಳಿಗೆ ಪ್ರೋಕ್ಷಣೆ ಮಾಡುವ ಮೂಲಕ ಯಾವುದೇ ಆಘಾತಗಳಾಗದಿರಲಿ, ಶುಭ ಲಾಭ ತರಲಿ ಅಂತ ಹಾರೈಸಿದ್ದಾರೆ. ಕ್ರೈಸ್ತ ಸಮುದಾಯದವರಿಂದ ಚರ್ಚ್ ಆವರಣದಲ್ಲಿ ವಾಹನಗಳಿಗೆ ಕ್ರೈಸ್ತ ಪದ್ಧತಿಯಂತೆ ಪೂಜೆ ಕೈಂಕರ್ಯ ನೆರವೇರಿಸುವ ಮೂಲಕ ಆಯುಧ ಪೂಜೆ ಸಲ್ಲಿಸಿದ್ದ ಘಟನೆ ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಾರ್ಟಳ್ಳಿಯಲ್ಲಿ ನಡೆದಿದೆ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಾರ್ಟಳ್ಳಿ ಗ್ರಾಮದಲ್ಲಿರುವ ಚರ್ಚ್ ಮುಂಭಾಗದ ಆವರಣದಲ್ಲಿ ಕಾರು, ಬೈಕು, ಜೀಪು, ಬೈಸಿಕಲ್ ಹಾಗೂ ಇನ್ನಿತರ ವಾಹನಗಳನ್ನು ಶುದ್ಧೀಕರಿಸಿ ಹೂಗಳಿಂದ ಅಲಂಕರಿಸಿ ನಿಲ್ಲಿಸಲಾಗಿತ್ತು. ಚರ್ಚಿನ ಪಾದ್ರಿ ಸಂತಿಯಾಗು ಮತ್ತು ಪ್ರಕಾಶ್ ಪ್ರಾರ್ಥನೆ ಶುಭ ಸಂದೇಶ ತಿಳಿಸಿ ಪವಿತ್ರ ಜಲವನ್ನು ನೂರಾರು ವಾಹನಗಳಿಗೆ ಪ್ರೋಕ್ಷಣೆ ಮಾಡುವ ಮೂಲಕ ಯಾವುದೇ ಆಘಾತಗಳಾಗದಿರಲಿ, ಶುಭ ಲಾಭ ತರಲಿ ಅಂತ ಹಾರೈಸಿದ್ದಾರೆ.
ಕ್ರೈಸ್ತ ಸಮುದಾಯದವರಿಂದ ಚರ್ಚ್ ಆವರಣದಲ್ಲಿ ವಾಹನಗಳಿಗೆ ಕ್ರೈಸ್ತ ಪದ್ಧತಿಯಂತೆ ಪೂಜೆ ಕೈಂಕರ್ಯ ನೆರವೇರಿಸುವ ಮೂಲಕ ಆಯುಧ ಪೂಜೆ ಸಲ್ಲಿಸಿದ್ದ ಘಟನೆ ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಾರ್ಟಳ್ಳಿಯಲ್ಲಿ ನಡೆದಿದೆ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಾರ್ಟಳ್ಳಿ ಗ್ರಾಮದಲ್ಲಿರುವ ಚರ್ಚ್ ಮುಂಭಾಗದ ಆವರಣದಲ್ಲಿ ಕಾರು, ಬೈಕು, ಜೀಪು, ಬೈಸಿಕಲ್ ಹಾಗೂ ಇನ್ನಿತರ ವಾಹನಗಳನ್ನು ಶುದ್ಧೀಕರಿಸಿ ಹೂಗಳಿಂದ ಅಲಂಕರಿಸಿ ನಿಲ್ಲಿಸಲಾಗಿತ್ತು. ಚರ್ಚಿನ ಪಾದ್ರಿ ಸಂತಿಯಾಗು ಮತ್ತು ಪ್ರಕಾಶ್ ಪ್ರಾರ್ಥನೆ, ಶುಭ ಸಂದೇಶ ತಿಳಿಸಿ ಪವಿತ್ರ ಜಲವನ್ನು ನೂರಾರು ವಾಹನಗಳಿಗೆ ಪ್ರೋಕ್ಷಣೆ ಮಾಡುವ ಮೂಲಕ ಯಾವುದೇ ಆಘಾತಗಳಾಗದಿರಲಿ, ಶುಭ ಲಾಭ ತರಲಿ ಅಂತ ಹಾರೈಸಿದ್ದಾರೆ.